ಸೊ ಹಾಗಾಗಿ ಧನ್ಯಾ ಅವ್ರ ಜೊತೆ ನನಗೆ ಈಗ ಆ ಒಂದು ಕಂಫರ್ಟ್ ಲೆವೆಲ್ ಇದೆ.
ಓಕೆ.
ಒಂದು ಕೋ ಆ್ಯಕ್ಟರ್ ಜೊತೆ ಕಂಫರ್ಟ್ ಲೆವೆಲ್ ಇದ್ದರೆ ಎಲ್ಲ ಈಸಿ ಆಗುತ್ತೆ.
Okay.
So and she's a fantastic actor. ಅಂದರೆ ಒಳ್ಳೆ ಹಾರ್ಡ್ ವರ್ಕಿಂಗು, ತುಂಬ ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿದೆ.
ಹ್ಮ್.
ಸೊ ಹಾರ್ಡ್ ವರ್ಕಿಂಗ್, ಹಾಗಾಗಿ ನಮ್ಮ ಕೆಲಸನೂ ಈಸಿ ಆಗುತ್ತೆ.
ಹ್ಮ್.
ಒಬ್ಬರು ಯಾರು ಸೈಕಲ್ ಹೊಡಿತಾ ಇದ್ದಾರೆ ನಿಮ್ಮ ಆಪೋಸಿಟ್ಟು, ಅದು ನಿಮ್ಮ ಪರ್ಫಾರ್ಮೆನ್ಸು ಕಮ್ಮಿ ಆಗುತ್ತೆ.
ಹ್ಮ್.
ಬಟ್ ಧನ್ಯಾ ಅಫ್ಕೋರ್ಸ್ ಮೊದಲನೇ ಸಿನಿಮಾ ಅಥವಾ ಎರಡನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ.
ಹ್ಮ್.
ಸೊ ಶೀಸ್ ನ್ಯಾಚುರಲ್, ಯಾಕೆಂದರೆ ಆ ದೊಡ್ಡ ಮನೆಯಿಂದ ಬಂದಿರೋದು.
ಹಾಂ. ಬಂದಿರೋದು ಹೌದು. ಸರ್, ಈಗ ಅವ್ರ ಅಮ್ಮ ಕೂಡ 100% ಬರ್ತಾ ಇರುತ್ತೆ ಸೆಟ್ಟಿಗೆ ಮಗಳ ಜೊತೆ ಎಲ್ಲ. ಸೊ ಆವಾಗ ನಿಮಗೆ ಅಣ್ಣವ್ರ ಮಗಳು ಬಂದಿದ್ದಾರಪ್ಪ, ಏನಾರು ಅವ್ರ ಅಣ್ಣವ್ರ ಬಗ್ಗೆ ಮಾತಾಡೋಣ ಈ ಥರ ಏನಾದರೂ ಅನ್ಸಿದ್ದಿದ್ಯಾ, ಏನಾದ್ರು ಚರ್ಚೆಗಳು ಮಾಡಿದ್ದಿದ್ಯಾ ಅಂತ ಸೆಟ್ಗಳಲ್ಲಿ ಏನಾದರೂ ಆಗಿದ್ರೆ?
ಇಲ್ಲ, ನನಗೆ ಅವ್ರ ಮೇಡಮ್ ನೋಡಿದಾಗ ನಾನು ಅಂದರೆ ಮಾತಾಡಿಸ್ಬೇಕು ಅಂದ್ಕೊಂಡಿದ್ದೆ, ಬಟ್ ಯಾವತ್ತೂ ಆ ಮಾತಾಡೋದಕ್ಕೆ ಅವಕಾಶ ಸಿಕ್ಕಿಲ್ಲ.
ಹಾಂ.
ಬಟ್ ಧನ್ಯಾ ಅವ್ರ ಜೊತೆ ನಾನು ಸಾಕಷ್ಟು ವಿಷಯ ಮಾತಾಡ್ತಾ ಇದ್ವಿ. ಮೇನ್ಲಿ ನಾನು ಅಣ್ಣವ್ರ ಬಗ್ಗೆ ಕೇಳ್ತಾ ಇದ್ದೆ. ಅಂದರೆ ಚಿಕ್ಕ ವಯಸ್ಸಲ್ಲಿದ್ದಾಗ ಹೇಗಿದ್ರು ಅಣ್ಣವರು, ಹೇಗೆ ನಿಮ್ಮ ಜೊತೆ ಎಲ್ಲ ಹೇಗೆ ಆಟ ಆಡ್ತಾಯಿದ್ರು, ಏನೇನು ಮಾತಾಡ್ತಾಯಿದ್ರು, ಅಥವಾ ನಿಮ್ಗೆ ಯಾವ್ಯಾವ ಪುಸ್ತಕಗಳನ್ನೆಲ್ಲ ಓದ್ತಾ ಇದ್ರು, ಈ ಥರದ್ದೆಲ್ಲ ಕೇಳ್ತಾ ಇದ್ದೆ.
ಹ್ಮ್. ಹಾಂ.
ಸೊ ಧನ್ಯಾ ಅವರು ಅದಕ್ಕೆಲ್ಲ ಹೇಳೋರು, she has fond memories of ಅಣ್ಣವರು.
ಹ್ಮ್. Okay sir.
So ಅದೆಲ್ಲ ಚೆನ್ನಾಗಿತ್ತು.
ಓಕೆ. ನಾನೆಲ್ಲೋ ಕೇಳ್ಪಟ್ಟಿದ್ದು ನೈಜ ಘಟನೆಯನ್ನು ಕೆಲವು ಕಡೆ ಅದನ್ನು ಅಳವಡಿಸ್ಕೊಂಡೇ ಸಿನಿಮಾ ಮಾಡಿರೋದು ಅಂತ ಕೇಳ್ಪಟ್ಟೆ. ಆ್ಯಂಡ್ ನಿಮ್ಮ ಡೈರೆಕ್ಟರ್ ಬಗ್ಗೆ ಹೇಳೋದಾದರೆ ಅವರ ವರ್ಕ್ ಸ್ಟೈಲ್ ನಿಮಗೆ ಹೇಗೆ ಇಷ್ಟ ಆಯಿತು? ಇಷ್ಟೆಲ್ಲ ಸಿನಿಮಾಗಳು ಮಾಡ್ಕೊಂಡು ಬಂದರೂ ಕೂಡ ನಿಮಗೆ ಮತ್ತೆ ಬೇರೆ ಸಿನಿಮಾ ಮಾಡ್ತೀವಿ ಅಂದರೆ ಹೊಸತನ ಇರುತ್ತೆ, ಹೊಸ ಡೈರೆಕ್ಟರ್ಗಳಿರ್ತಾರೆ. ಹೇಗಿತ್ತು ಸರ್ ಆ ಫುಲ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದರೆ?
ಅದೇ ಗುರುರಾಜ್ ಅವರು ನನಗೆ ಒಂದಿಷ್ಟ ಆಗಿದ್ದು ಅವರ ವರ್ಕಿಂಗ್ ಸ್ಟೈಲು. ಅವ್ರು ನಮ್ಮ ಹತ್ರ ಬಂದು, ಅವರು ಒಂದು ದೊಡ್ಡ ಸಾಫ್ಟ್ವೇರ್ ಕಂಪ್ನಿಗೆ ಸುಮಾರು ವರ್ಷ ಕೆಲಸ ಮಾಡಿದ್ದಾರೆ, ದೇಶ ಸುತ್ತಿದ್ದಾರೆ, UKಲಿದ್ದರು, US ಅಲ್ಲಿದ್ದರು, ಅಲ್ಲೆಲ್ಲ ವಾಸವಾಗಿದ್ದರು ಅವ್ರು, ಏನು ಸುಮ್ಮನೆ ವಿಸಿಟಿಗಲ್ಲ.
ಹ್ಮ್. ಹ್ಮ್.
ಸೊ ಅಲ್ಲೇ ಸುಮಾರು ವರ್ಷ. ಸೊ ಹಾಗಾಗಿ ಅವ್ರದ್ದು ಒಂದು ಆ ನಾಲೆಡ್ಜ್ ತುಂಬ ಚೆನ್ನಾಗಿದೆ.
ಹ್ಮ್. ಹ್ಮ್.
ಜೊತೆಗೆ ಅವ್ರದ್ದು ಪ್ರೆಸೆಂಟೇಷನ್, ಅವರು ಕಂಪ್ಲೀಟ್ ನಮಗೆ ನರೇಷನ್ ಇರ್ಬೋದು ಅಥವಾ ಸ್ಕ್ರಿಪ್ಟ್ ಕೊಟ್ಟಿದ್ದು ಎಲ್ಲ ಈ ಸಾಫ್ಟ್ವೇರ್ ಕಂಪ್ನಿಲಿ ಎಲ್ಲಿ ಹೇಗೆ ಅವರು ಕೆಲಸ ಮಾಡ್ತಾರಲ್ಲ ಆ ಥರ.
ಹ್ಮ್. ಹ್ಮ್.
ಅಂದರೆ ಆ ಚಾರ್ಟು, ಗ್ರಾಫು, ಎಲ್ಲಿ ಇಮೋಷನ್ ಮೇಲೆ ಕೆಳಗೆ ಆಗುತ್ತೆ, ಅದಕ್ಕೊಂದು ಏನೋ ಒಂದು ಕಲರ್ ಕೊಟ್ಟಿರ್ತಾರೆ.
ಹ್ಮ್.
ಈ ಕಲರ್ ಇದ್ದರೆ ಇಷ್ಟು ನೀವು ಸಿಟ್ಟು ಮಾಡ್ಕೋಬೇಕು ಅನ್ನೋ ಥರದಲ್ಲಿ ಈ ಸೀನಲ್ಲಿ.
ಹ್ಮ್. ಹ್ಮ್. ಹ್ಮ್.
ಸೊ ಈ ಥರದ್ದೆಲ್ಲ ಅವರು ಕೊಟ್ಟಾಗ ನಮಗೆ ಅಂದರೆ ಆ್ಯಕ್ಟಿಂಗ್ ಅಫ್ಕೋರ್ಸ್ ಈಸಿ ಆಗುತ್ತೆ.
ಹ್ಮ್.
ಬಟ್ ನನಗೆ ಅಯ್ಯೋ ಈ ಥರನೂ ಒಂದು ಡೈರೆಕ್ಷನ್ನಿಗೆ ಈ ಥರನೂ ಒಂದು ಪ್ರಿಪೇರ್ ಆಗಿ ಬರ್ಬೋದು ಅಂತ ನನಗೆ ಅವತ್ತೇ ಗೊತ್ತಾಗಿದ್ದು.
ಹ್ಮ್.
ಸೊ ಅವ್ರು ಬಂದು ಕತೆ ಹೇಳಿದ್ರು, ಕತೆ ನನಗೆ ತುಂಬ ಇಷ್ಟ ಆಯಿತು.
ಹ್ಮ್.
ಜೊತೆಗೆ ನನ್ನ ಪಾತ್ರ, ನಾನು ಆಗಲೇ ಹೇಳಿದಾಗೆ ನನ್ನ ಪಾತ್ರ ತುಂಬ ಚೆನ್ನಾಗಿತ್ತು.
ಹ್ಮ್.
ಆಮೇಲೆ ಅವ್ರು ಹೇಳಿದ ಈಗ ಎಲ್ಲ ನಟರು ಇರ್ಬೋದು ಈ ಸಿನಿಮಾದಲ್ಲಿ, ಬರೀ ರವಿ ಸರು, ನಾನಲ್ಲ, ಧನ್ಯ ಅಲ್ಲ, ಮೇಘ್ನಾ ಅಲ್ಲ, ಇನ್ನೂ ಪ್ರಕಾಶ್ ಬೆಳವಾಡಿ ಇದ್ದಾರೆ, ರಂಗಾಯಣ ರಘುರು ನನ್ನ ತಂದೆ ಪಾತ್ರದಲ್ಲಿದ್ದಾರೆ.
ಹ್ಮ್. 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 ಹ್ಮ್.
ಹೀಗೆ ಹಲವಾರು ಆರ್ಟಿಸ್ಟ್, ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ.
ಹ್ಮ್.
ಸೊ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾಗ ಖಂಡಿತ ಅದು ಒಂದು ಸಕ್ಸಸ್ಫುಲ್ ಸಿನಿಮಾ ಆಗುತ್ತೆ ಅನ್ನೋ ನನ್ನ ನಂಬಿಕೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.